ಜೈ ರಾಮಕೃಷ್ಣ. ನಮಸ್ತೆ. ಸ್ವಾಮಿ ವಿವೇಕಾನಂದರ ಪತ್ರಮಾಲೆ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸಂಚಿಕೆ ಆರು. ಶ್ರೀ ಯಜ್ಞೇಶ್ವರ ಭಟ್ಟಾಚಾರ್ಯರಿಗೆ. ಅಲಹಾಬಾದ್, ಐದನೇ ಜನವರಿ ಸಾವಿರದ ಎಂಟುನೂರ ತೊಂಬತ್ತು. ಪ್ರಿಯಾ, ನಿನಗೆ ಒಂದು ಮಾತು. ನಿನ್ನನ್ನು ಮತ್ತೊಮ್ಮೆ ನೋಡಲಾಗದಿರಬಹುದು ಎನ್ನುವುದನ್ನು ನೆನಪಿನಲ್ಲಿಟ್ಟುಕೋ. ಶುದ್ಧ ಚಾರಿತ್ರದವನಾಗು, ಧೈರ್ಯವಂತನಾಗು, ಅಂತಃಕರಣ ಪೂರಿತನಾಗು, ಖಂಡಿತವಾಗಿಯೂ ನೀತಿವಂತನಾಗಬೇಕು. ಜೀವದ ಹಂಗನ್ನು ತೊರೆದು ಧೈರ್ಯವಂತನಾಗಬೇಕು. ಮತತತ್ವಗಳಿಂದ ನಿನ್ನ ತಲೆಯನ್ನು ಕೆಡಿಸಿಕೊಳ್ಳಬೇಡ. ಹೇಡಿಗಳು ಮಾತ್ರ ಪಾಪ ಮಾಡುವರು. ಧೀರರು ತಮ್ಮ ಮನಸ್ಸಿನಲ್ಲಿ ಕೂಡ ಎಂದಿಗೂ ಪಾಪವನ್ನು ಮಾಡುವುದಿಲ್ಲ. ಯಾವ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಪ್ರೀತಿಸಲು ಯತ್ನಿಸು. ಪುರುಷ ಸಿಂಹನಾಗು. ನಿನ್ನ ಯೋಗಕ್ಷೇಮಕ್ಕೆ ಒಳಪಟ್ಟ ರ ಕ ಇವರುಗಳನ್ನು ನೀತಿವಂತರನ್ನಾಗಿ, ಧೈರ್ಯವಂತರನ್ನಾಗಿ, ಕಾರುಣಿಕರನ್ನಾಗಿ ಮಾಡಲು ಯತ್ನಿಸು. ನನ್ನ ಮಕ್ಕಳೇ, ನಿಮಗೆ ಯಾವ ಧರ್ಮವೂ ಬೇಡ. ಶುದ್ಧ ಚಾರಿತ್ರ್ಯ, ಧೈರ್ಯ ಇವೆರಡೇ ಸಾಕು. ಹೇಡಿತನ ಬೇಡ, ಪಾಪ ಬೇಡ, ದುಷ್ಕೃತ್ಯ ಬೇಡ, ದೌರ್ಬಲ್ಯ ಬೇಡ. ಈ ಹೀನ ಗುಣಗಳಿಲ್ಲದೆ ಇದ್ದರೆ ಉಳಿದ ಶೀಲಗಳೆಲ್ಲವೂ ಬರುವುವು. ಯಾವಾಗಲೂ ನಿನ್ನೊಂದಿಗೇ ಆಗಲಿ ಅಥವಾ ಅವನೊಬ್ಬನೇ ಆಗಲಿ. ನಾಟಕ ಮತ್ತು ಯಾವುದಾದರೂ ಉದ್ರೇಕಗೊಳಿಸುವ ನೋಟಗಳಿಗೆ ರ ನನ್ನು ಹೋಗಲು ಬಿಡಬೇಡ. ಪ್ರೀತಿಯ ನಿನ್ನ ವಿವೇಕಾನಂದ. ಅಲಹಾಬಾದ್, ಐದನೇ ಜನವರಿ ಸಾವಿರದ ಎಂಟುನೂರ ತೊಂಬತ್ತು. ಪ್ರಿಯ ರಾಮಕೃಷ್ಣಮಯಿ ಮತ್ತು ಇಂದು. ನನ್ನ ಮಕ್ಕಳೇ, ಇದನ್ನು ನೀವು ನೆನಪಿನಲ್ಲಿಡಿ. ಹೇಡಿಗಳು ಮತ್ತು ದುರ್ಬಲರು ಮಾತ್ರ ಪಾಪ ಮಾಡುವರು, ಸುಳ್ಳು ಹೇಳುವರು. ಧೀರರು ಯಾವಾಗಲೂ ನೀತಿವಂತರು. ನೀತಿವಂತರಾಗಲು ಯತ್ನಿಸಿ. ಎಲ್ಲರಿಗೂ ಸಹಾನುಭೂತಿ ತೋರಿ. ನಿಮ್ಮ ವಿವೇಕಾನಂದ. ಧನ್ಯವಾದಗಳು. ಮುಂದುವರಿದ ಪತ್ರಮಾಲೆ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನಾ ಸುಖಿನೋ ಭವಂತು. ಜೈ ಶ್ರೀಮಾತಾ.